ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹಲೋ, ಅದೇ ಸರಿ, ನಂಜನಗೂಡಲ್ಲಿದ್ದೆ.
ಪುರೋಹಿತರೆ, ಒಂದು ನಿಮಿಷ.
ನೀವು ಹೋಗಿ ಸರ್.
ವಾರ್ಡ್ ಯಾರಪ್ಪ, ವಾರ್ಡು? ಸ್ವಲ್ಪ ಈಗ ಸೋಮಣ್ಣವರೇ, ಇವ್ರ ಕಾನ್ಸೆಪ್ಟ್ ಏನಿದೆ ಸ್ವಲ್ಪ ಇಲ್ಲಿಂದ ನಡ್ಕೊಂಡು ಹೋಗಬೇಕು ನಿಮಗೆ. ಇಲ್ಲಿ ಈ ಎಂಡಿಂದ ಎಂಡ್ ಟು ಎಂಡು ನಾವೇನು ಮಾಡಿರ್ತೀವಿ, ಅಲ್ಲಿ ಜನರು ಓಡಾಡೋಕ್ಕಾಗಬೇಕು. ಮೊದಲನೇದು ಇದಿಷ್ಟಾಗಬೇಕು. ಇನ್ನು ಟೆಂಪಲ್ ಅವ್ರು ಬರ್ತಾರೆ. ಟೆಂಪಲ್ ಅವ್ರಿಗೆ ಏನಿದೆ ಅಂತ ಹೇಳಿದ್ರೆ, ಗಂಗಾ ನದಿಲಿ ಏನಿದೆ ಅಂದರೆ, ನಾವು ಒಂದು ಮೋಟ್ರ್ ಇದೆ, diesel motor, just 1 HP motor. ಅದನ್ನು ಒಬ್ಬ ಇರ್ತಾನೆ ಇಲ್ಲಿ ಕೆಳಗಡೆ ಪೈಪ್ ಇಟ್ಕೊಡ್ತೀವಿ. ಪೈಪ್ ಇಟ್ಕೊಂಡು ಆ 100 ಮೀಟ್ರು, 100 ಅಡಿ ಅಷ್ಟೊತ್ತಿಗೆ ಕ್ಲೀನಿಂಗು, ಅದು ನೀರು ಬಂದಿದ್ದು ಅಲ್ಲೇ ಹೊರ್ಟೋಗುತ್ತೆ, ಹಂಗೆ ಹೊರ್ಟೋಗುತ್ತೆ.
ಸೋಪಾನ ಆಗಬೇಕು ಅಂದರೆ ಆ ಸಮಿತಿಯ ಇವರಾದ್ರೆ ನಮ್ಮ ದೇವರಾಜ್ ಸರ್ ಅವರು ನಮ್ಮ ಸಾಹೇಬ್ರಿಗೆ ಹೇಳಿದಾಗ, ಸಾಹೇಬರು ಇನ್ನೊಂದು ಸರಿ ಅವ್ರನ್ನ ಮೀಟ್ ಮಾಡ್ರಪ್ಪ ಅಂದ್ರಪ್ಪ ಅಂತ ನಮ್ಗೆ ಹೇಳಿದರು. ನಾನು ಅವ್ರನ್ನ ಬಂದು ಮೀಟ್ ಮಾಡಿ, ಲಾಸ್ಟ್ ಟೈಮ್ ಫೆಬ್ರವರಿ ಟೈಮಲ್ಲಿ ಎರಡು ಅಯ್ಯಪ್ಪ ಸ್ವಾಮಿಗಳು ಹೋಗಿ ಅಲ್ಲಿ ನದಿ ಇದು ದಡದಲ್ಲಿ ನೀರು ಹರಿದೇ ಇರೋದ್ರಿಂದ ಮುಂದಕ್ಕೆ ಹೋಗಿ ಅಲ್ಲಿ ಜಾರಿ ಬಿದ್ದು ಎರಡು ಅನಾಹುತಗಳಾಗಿದ್ದವು.
ಸ್ನಾನಕ್ಕೆ ಸ್ನಾನಕ್ಕೆ
ಸೊ ಅದಕ್ಕಾಗಿ ನಮ್ಮ ದೇವಸ್ಥಾನ ಮುಂದ್ಗಡೆನೇ ಸ್ವಲ್ಪ ನಮಗೆ ಸೋಪಾನಗಳಾದರೆ ನಮ್ಮ ದೇವಸ್ಥಾನದಿಂದ ಕೆಳಗೆ ಇಳಿದ್ಬಿಟ್ಟು ನಾವು ನಮ್ಮ ದಿನನಿತ್ಯ ಕಾರ್ಯಕ್ರಮಗಳು, ಪೂಜೆ ಪುರಸ್ಕಾರಗಳು ಮಾಡ್ಕೊಳ್ತೀವಿ ಅಂತ ಹೇಳಿದಾಗ ಸಾಹೇಬ್ರು ಅದಕ್ಕೊಂದು ಎಸ್ಟಿಮೇಟ್ ಮಾಡ್ಕೊಂಡು ಬಿಡಪ್ಪ ಅಂತ ಹೇಳಿದ್ರು. ಸೊ ನಾನು ಒಂದು 50 ಮೀಟ್ರು ಸೋಪಾನ ಕಟ್ಟೆ ಮತ್ತು ಒಂದಷ್ಟು ಆ ಕಡೆ ಸೈಡು ವಾಲು ರೆಡಿ ಮಾಡಿ ಒಂದು 1 ಕೋಟಿ ಪ್ರೋಗ್ರಾಮ್ ಬೇಕು ಸರ್ ಅಂತ ಕೇಳಿದಾಗ ಸಾಹೇಬರು 1 ಕೋಟಿ ಅನುದಾನ ನಮ್ಮ ಬಿಡಿಸ್ಕೊಟ್ಟು ಈಗ ಅಂದಾಜು ರೆಡಿಯಾಗಿ ಟೆಂಡರ್ ಆಗೋಗಿದೆ, ಗುತ್ತಿಗೆದಾರರ ಹಂತಕ್ಕೂ ಬಂದಿದೆ. ಸೊ ಅದನ್ನು ನಾವು 19ನೇ ತಾರೀಕು ಸಾಹೇಬ್ರನ್ನ ಸರ್ ಇವತ್ತು ಒಂದು ಗುದ್ಲಿ ಪೂಜೆ ಮಾಡಿಬಿಟ್ರೆ ನಾವು ಒಂದು ಕಾಮಗಾರಿ ಶುರು, ಎಲೆಕ್ಷನ್ ಇಷ್ಟೊತ್ತಿಗೆ ಕಾಮಗಾರಿ ಮುಗಿಬೇಕಿತ್ತು. ಎಲೆಕ್ಷನ್ ಬಂದಿರೋದ್ರಿಂದ ನಮ್ಮ ಟೆಂಡರ್ ಪ್ರೊಸೆಸ್ ಆಗಲಿಲ್ಲ, ಹಾಗೆ ಸ್ಟ್ರಕ್ ಆಗಿಬಿಟ್ಟಿತ್ತು. ಸೊ ಅದು ಮುಗಿದ ತಕ್ಷಣ ನಾವು ಎಲ್ಲ ರೆಡಿ ಮಾಡಿ ಇವಾಗ ಗುತ್ತಿಗೆದಾರರು ನೇಮಕ ಆಗಿದ್ದಾರೆ. ಸೊ ಸಾಹೇಬ್ರಿಗೆ ಹೋಗಿ ಕೇಳ್ಕೊಂಡಾಗ ಇಂಥ ದಿನ ಮಾಡ್ಬಿಡೋಣ ಕಣಪ್ಪ ಬಂದ್ರೆ ಅಂತ ವ್ಯವಸ್ಥೆ ಆಗಿದೆ. ಒಂದು ಸಣ್ಣ ನೀರಾವರಿ ಇಲಾಖೆಯಿಂದ ಒಂದು ಸೋಪಾನ ಕಟ್ಟೆ ನಿರ್ಮಾಣ ಮಾಡೋಕ್ಕೆ ಇಲ್ಲಿ ಅನುದಾನ ಬಿಡುಗಡೆ ಆಗಿದೆ. ಇವತ್ತು ಶಂಕುಸ್ಥಾಪನೆಯನ್ನು ನಮ್ಮ ಶಾಸಕರು ಮಾಡಿದ್ದಾರೆ. ಸೊ ನಮ್ಮ ಇಲಾಖೆ ವತಿಯಿಂದ ಮತ್ತು ಎಲ್ಲ ಗ್ರಾಮಸ್ಥರ ಪರವಾಗಿ ಸಾಹೇಬರಿಗೆ ಒಂದು ಕುಸುಮ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಇಲ್ಲಿ
ಇದ್ದಾರೆ, ಅವ್ರಿಗೂ ನಮ್ಮ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಸ್ವಾಮಿ ಅಧ್ಯಕ್ಷರಾದಂಥ ಶ್ರೀಧರು, ಮಾಜಿ ಕೌನ್ಸಿಲರ್ ಸುಂದರ್ ರಾಜ್, ನಮ್ಮ ಚಂದ್ರು ಅವರು,
ಶ್ರೀಧರ್ ಸರ್ ಇದ್ದಾರೆ, ಅವ್ರಿಗೂ ಸಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಶ್ರೀಕಂಠ ಸ್ವಾಮಿ ಅವರು ನಮ್ಮ ವೇದಿಕೆಯಲ್ಲಿದ್ದಾರೆ, ಅವ್ರಿಗೂ ಸಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಸರ್ ಅವರು ವೇದಿಕೆಯಲ್ಲಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಗೋವಿಂದರಾಜ್ ಅವರು,
ಬ್ಲಾಕ್ ಅಧ್ಯಕ್ಷರು.
ಇಲ್ಲಿ ಹಾಸ್ಕಲ್ಲು ಹಾಸ್ಕೊಡ್ಬೇಕು, ಜೊತೆಗೆ ನೀರು ಹರಿಲಿಕ್ಕೆ ಆ ಜೊಂಡೆಲ್ಲ ತೆಗೆಸ್ಕೊಡ್ಬೇಕು ಅಂತ ಈಗ ಮೊದಲನೇ ಹಂತ ಮಾಡ್ತಾಯಿದ್ದೀರಿ. ನಮ್ಮ ದೇವಸ್ಥಾನದ ಪರವಾಗಿ ನಿಮಗೆ ನಮ್ಮ ಕೃತಜ್ಞತೆಯನ್ನು ನಾವು ಸಲ್ಲಿಸ್ತೀವಿ. ಜೊತೆಗೆ ನಾವು ದೇವಸ್ಥಾನ ಅಂತ ಒಂದು ಕಡೆ ಆದರೆ, ನಾನು ಸ್ವಲ್ಪ ರಾಜಕಾರಣದಲ್ಲಿ ಮೈಸೂರು ಸಿಟಿಲಿ ಇರೋದ್ರಿಂದ ತಮ್ಮನ್ನು ತಾವು ನನ್ನನ್ನು ಬಳಸ್ಕೋಬೋದು, ಯಾವ ರೀತಿ ಬೇಕಾದರೂ ಬಳಸ್ಕೋಬೋದು. ಕೆಲವರು ಹೇಳೋಕ್ಕಾಗಲ್ಲ ಅಂತಂದರೆ MLA ಅವರು ಒಬ್ಬರೇ ಕೂಡ ಎಲ್ಲ ಕೆಲಸನೂ ಕೂಡ ಎಲ್ಲ ಕೂಡ ಜೇಬಿಂದ ತೆಗೆದು ಮಾಡೋಕ್ಕಾಗಲ್ಲ. ಅಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನೋ ವಿಚಾರನ ತಮ್ಮ ಮುಂದೆ ಹೇಳ್ತೇನೆ. ಯಾವಾಗಾದರೂ ಸರಿ, ಯಾವ ಗಳಿಗೆಲ್ಲಿ ಬೇಕಾದರೂ ನನ್ನನ್ನು ಇದು ಬಿಟ್ಬಿಡಿ, ದೇವಸ್ಥಾನ ಬಿಟ್ಬಿಡಿ, ರಾಜಕಾರಣ ಬಿಟ್ಬಿಡಿ. ಅವರು ನಿಮ್ಮ ತಂದೆಯವರ, ನಾವೆಲ್ಲ ನಿಮ್ಮ ತಂದೆಯವ್ರ ಜೊತೆಗಿದ್ದವರು. ನಮ್ಗೆ ಯಾರೋ ಮೊನ್ನೆ ವೆರಿ ವೆರಿ ಸಿಂಪಲ್ ಜೆಂಟ್ಲ್ಮನ್ ಅಂತ ತಂದರು. ನಾನಂದೆ ಅವರು ಜೆಂಟ್ಲ್ಮನ್ ಸಿಂಪಲ್ ಅನ್ನೋದಕ್ಕಿಂತ ಅವ್ರ ತಂದೆಯವರಿಂದ ಕಲ್ತ್ಕೊಂಡ್ಬಂದಿದ್ದಾರೆ. ಸಿಂಪಲ್ ಸಿಟಿನ ಅವ್ರ ಫಾದರಿಂದ ಬಂದಿದ್ದಾರೆ. ಯಾವ ಕಾಲದಲ್ಲೂ ಅದೇ ಇರಲಿ ಅಂತ ನಾನು ತಮ್ಮನ್ನು ಬಯಸ್ತೀನಿ. ಅಷ್ಟೇ. ಯಾವಾಗಲೂ ತಮ್ಮ ಸಿಂಪ್ಲಿಸಿಟಿ, ತಮ್ಮ ಸಮಾಧಾನ ಯಾವಾಗಲೂ ನಿಮಗೆ ಅದಿರಲಿ. ಭಗವಂತ ಅಯ್ಯಪ್ಪ ಸ್ವಾಮಿ ಈ ಥರ ನೀವು ಕರೆದಾಗ ಕರೆದ್ರೆ ಒಂದು MLA ಅವ್ರು ಕರೀತಾರೆ ಅಂತಂದರೆ ಎಂಥ ಕಾರ್ಯಕರ್ತರಿಂದ ಹೋಗಿ ನಾವು ನಿಲ್ಲಬೇಕು ಅನ್ನೋದನ್ನು ತಾವು ಮಾಡಬೇಕು. ಇದರ ಜೊತೆಗೆ ತಮಗೆ ನಾನು ಯಾವುದೇ ಗ್ರಾಮ ಪಂಚಾಯತಿಗೆ ಹೋದ್ರೂ ಕೂಡ ಎಲ್ಲ ಕೆಲಸನೂ ಒಬ್ಬರಿಗೆ ವಹಿಸ್ಬಿಡ್ಬೇಡಿ. ಅಲ್ಲಿರೋರಿಗೆಲ್ಲರಿಗೂ ಕೂತು ಹಂಚಿ ನೀವು ಅಡ್ಜಸ್ಟ್ ಮಾಡಿ ಕೊಟ್ಬಿಡಬೇಕು. ಎಲ್ಲರೂ ಕೂಡ ನಿಮ್ಮ ಜೊತೆಗಿರಬೇಕು ಅನ್ನೋ ವಿಚಾರ ನಾನು ಹೇಳಿ ನಮ್ಮ ದೇವಸ್ಥಾನದ ಕಡೆಯಿಂದ ಒಂದು ಸಣ್ಣ ಮಾಲಾರ್ಪಣೆ ಇದೆ, ತಾವು ಸ್ವೀಕರಿಸಬೇಕು.
ಅಂತರ್ಜಲ ಅಭಿವೃದ್ಧಿ ಇಲಾಖೆ ವತಿಯಿಂದ ಸುಮಾರು ನಂಜನಗೂಡು ವಿಧಾನಸಭಾ ಕ್ಷೇತ್ರಕ್ಕೆ 5 ಕೋಟಿ ಅನುದಾನದಲ್ಲಿ ಈಗಾಗಲೇ ಮಾನ್ಯ ಶಾಸಕರು ಈ ಭಾಗದೆಲ್ಲ ಅವರು ಪ್ರವಾಸ ಮಾಡಿದಂಥ ಸಂದರ್ಭದಲ್ಲಿ ಏನೇನು ಬೇಕೋ ಸಣ್ಣ ನೀರಾವರಿ ಇಲಾಖೆಯಿಂದ ಅವರು ಪಟ್ಟಿಯನ್ನು ಮಾಡಿಕೊಂಡು ಮಾನ್ಯ ಸಣ್ಣ ನೀರಾವರಿ ಸಚಿವರಾದಂಥ ಶ್ರೀಯುತ ಬೋಸರಾಜ್ ಅವರ ಹತ್ರ ಮನವಿಯನ್ನು ನೀಡಿ ಅದಕ್ಕೆ ಸರ್ಕಾರದಿಂದ ಅನುದಾನವನ್ನು ಬಿಡುಗಡೆ ಮಾಡಿಸಿ ತದನಂತರದಲ್ಲಿ ಅದಕ್ಕೆ ಇಲಾಖೆಯ ಅಧಿಕಾರಿಗಳಿಂದ ಅಂದಾಜು ವೆಚ್ಚವನ್ನು ತಯಾರಿಸಿ ಮತ್ತು ಟೆಂಡರ್ ಪ್ರಕ್ರಿಯೆಯನ್ನು ಮುಗಿಸಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಇವತ್ತು ರೂಪುರೇಷೆಯನ್ನು ಮಾಡಿ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿಕೊಂಡು ಈ ಒಂದು ಗುದ್ಲಿ ಪೂಜೆಯನ್ನು ನೆರವೇರಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನಂಜನಗೂಡು ವಿಧಾನಸಭಾ ಕ್ಷೇತ್ರ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ದರ್ಶನ್ ಧ್ರುವನಾರಾಯಣರವರೇ, ಅದಕ್ಕೂ ಕೂಡ ಅನುದಾನವನ್ನು ನೀಡ್ತಾರೆ. ಮತ್ತು ಉಳಿದಂತೆ ಎಲ್ಲ ಕಾರ್ಯಕ್ರಮಗಳು ಕೂಡ ಗ್ರಾಮೀಣ ಭಾಗದಲ್ಲಿ. ಇನ್ನು ಉಳಿದಂಥದ್ದು ನಮ್ಮ ಹೊಸವೀಡಲ್ಲಿ ಒಂದು ಕೆರೆ ಇದೆ. ಆ ಕೆರೆ ಮತ್ತು ಅದನ್ನು ಎತ್ತಿ ಅಲ್ಲಿ ಕೆರೆನ ಮತ್ತು ಅಲ್ಲಿಂದ ಒಂದು ರಸ್ತೆ ಇದೆ ಮಡುವಿನಹಳ್ಳಿಗೆ, ಅದು ಕಾಂಕ್ರೀಟ್ ಮಾಡಿ ಚಿಪ್ಪಿಂಗ್ ಮಾಡಿಕೊಂಡು ಆ ಒಂದು ಕಾರ್ಯಕ್ರಮವನ್ನು ಕೂಡ ಅಲ್ಲಿ ತಗೊಂಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಹೊಸವೀಡು. ಮತ್ತೊಂದು ಇಲ್ಲಿ ಹಂಚಿಪುರದ ಹತ್ರ ಅಲ್ಲಿ ಹಳ್ಳಕ್ಕೆ ತಡೆಗೋಡೆ ಅಂತ ಮಾಡ್ತಕ್ಕಂಥದ್ದು. ಇದೆರಡೂ ಕಾರ್ಯಕ್ರಮಗಳು ಕೂಡ ಮೊನ್ನೆ ಶಾಸಕರು ಆ ಭಾಗದಲ್ಲಿ ಹೋದಂಥ ಸಂದರ್ಭದಲ್ಲಿ ಅವರ ಡೇಟ್ ಕೊಟ್ಟ ನಂತರ ಆ ಕೆಲಸಗಳು ಪ್ರಾರಂಭ ಆಗ್ತದೆ. ಇಷ್ಟು ಕಾರ್ಯಕ್ರಮಗಳನ್ನು ಮೊನ್ನೆ ಶಾಸಕರು ಇದೇ ಅವಧಿಯಲ್ಲೇ ಮಾಡಿಕೊಂಡು ಬಂದಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಅನುದಾನವನ್ನು ತರಬೇಕು ಅಂತೇಳಿ ನಮ್ಮೆಲ್ಲ ಟೌನ್ಗೆ ಬೇಕಂತ ಒಂದು ವಿನಂತಿ ಏನಂದರೆ, ನಗರ ಪ್ರದೇಶದಲ್ಲಿ ತಾವು ಮಾಡ್ತಕ್ಕಂಥ ನಗರೋತ್ಥಾನ ಕಾರ್ಯಕ್ರಮ ಇದೆ. ಈಗಾಗಲೇ ಹಣ ಬಿಡುಗಡೆಯಾಗಿ ಒಂದು ಭಾಗ ಅದರಲ್ಲಿ 8 ಕೋಟಿ ರೂಪಾಯಿ ಅನುದಾನಕ್ಕೆ ಆಗಿದೆ. ಇನ್ನು ಉಳಿದಂತೆ ಹಣವನ್ನು ಎಲ್ಲೆಲ್ಲಿ ಹೊಸ ಹೊಸ ಬಡಾವಣೆ ಇದೆ ಅಲ್ಲೆಲ್ಲ ಕಮಿಟೆಡ್ ಆಗಿದೆ. ಅಲ್ಲಿ ರಸ್ತೆಗಳು ಅಗ್ದಿದ್ದಾರೆ, ಅವ್ರ ಮನೆಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಚರಂಡಿ ಮಾಡಿದ್ದಾರೆ. ಚರಂಡಿ ಅಂತಂಥ ಕಾರ್ಯಕ್ರಮಗಳನ್ನು ಎಲ್ಲಿದೆ ನಗರೋತ್ಥಾನದಲ್ಲಿ ಹೊಸ ಹೊಸ ಬಡಾವಣೆಗಳನ್ನು ಸಂಪೂರ್ಣವಾಗಿ ಮಾಡಿದಾಗ ಅಲ್ಲಿ ಭಾಗದವರಿಗೆ ಅನುಕೂಲ ಆಗ್ತದೆ ಅಂತೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನಮಗೂ ಕೂಡ ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ.
ಆವರಣದಲ್ಲಿ ನಮ್ಮ ಕಪಿಲಾ ನದಿ ಹರಿಯುವಂಥ ಜಾಗದಲ್ಲಿ ಒಂದು ಸೋಪಾನ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಈ ಹಿಂದೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮುಖ್ಯಸ್ಥರು ದೇವರಾಜ್ ಸರ್ ಅವರು ನಮಗೆ ಮನವಿಯನ್ನು ಮಾಡಿಕೊಂಡಿದ್ರು.
ಸರಿ, ತೋರಿಸಿ.
ಇಲ್ಲಿಗೆ ನಾವು ಬಂದಂಥ ಸಂದರ್ಭದಲ್ಲಿ ಅವರು ನಮಗೆ ಮನವಿಯನ್ನು ಸಲ್ಲಿಸಿದರು.
ಆಯ್ತು,
ಅದರಂತೆ ನಮ್ಮ ಸಣ್ಣ ನೀರಾವರಿ ಇಲಾಖೆಯ ನಮ್ಮ ಇಂಜಿನಿಯರ್ಸ್ಗೆ ನಾವು ಕೂಡ ತಿಳಿಸಿದ್ದು, ಅವರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಇದಕ್ಕೆ ಒಂದು ಆ್ಯಕ್ಷನ್ ಪ್ಲ್ಯಾನನ್ನು ಕೂಡ ಮಾಡಿದರು.
ಆಯ್ತು.
ಅವರನ್ನು ಸರ್ಕಾರಕ್ಕೆ ಸಲ್ಲಿಸಿ ಇವತ್ತಿನ ದಿವಸ ಸುಮಾರು ನಮ್ಮ ಕ್ಷೇತ್ರಕ್ಕೆ, ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಸುಮಾರು 5 ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ಮಾನ್ಯ ಸಚಿವರಾದಂತಹ ಬೋಸರಾಜ್ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು ಜೊತೆಗೂಡಿ ನಮಗೆ ಅನುದಾನವನ್ನು ನೀಡಿದ್ದಾರೆ. ಮೊದಲನೇದಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿವಸ ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬಳಿ ಸೋಪಾನ ಕಟ್ಟೆ ನಿರ್ಮಾಣ ಕಾಮಗಾರಿಗೆ ಒಂದು ಗುದ್ಲಿ ಪೂಜೆ ನೆರವೇರಿಸಲಿಕ್ಕೆ ನಾವು ನೀವು ಎಲ್ಲ ಸೇರಿದ್ದೇವೆ. ಇವತ್ತಿಂದ ಕೆಲಸ ಪ್ರಾರಂಭ ಆಗ್ತದೆ. ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಕಾಮಗಾರಿ ಆಗಲಿದೆ. ಅದೇ ರೀತಿ ಉಳಿದಂಥ 20 ಮೀಟ್ರು ಕಾಮಗಾರಿ ಮಾಡಬೇಕು ಅಂತ ತಾವು ಮಾಧ್ಯಮ ಮಿತ್ರರು ತಾವೆಲ್ಲರೂ ಕೂಡ ತಿಳಿಸಿದ. ಅದರಂತೆ ನಾವು ಕೂಡ ನಮ್ಮ ಇಂಜಿನಿಯರ್ಸು ಮತ್ತು ಕಾಂಟ್ರಾಕ್ಟರ್ ಹತ್ರ ಮಾತನಾಡಿದ್ದೇವೆ. ಆ ಕಾಮಗಾರಿ ಕೂಡ ಇದರಲ್ಲೇ ತೊಗೊಂಡು ಕಂಪ್ಲೀಟ್ ಮಾಡುವಂಥ ವ್ಯವಸ್ಥೆನ ಅವ್ರು ಮಾಡಿಕೊಡ್ತಾರೆ. ಜೊತೆಗೆ ನಮ್ಮ ಸೋಪಾನ್ ಕಟ್ಟೆ, ಉಳಿದಂಥ ಸೋಪಾನ್ ಕಟ್ಟೆ ಏನಿದೆ ಕ್ಲೀನಿಂಗ್ ವ್ಯವಸ್ಥೆ ಆಗಬೇಕು, ಆ ಕ್ಲೀನಿಂಗ್ ಕೂಡ ಇದರಲ್ಲೇ ಆಗ್ತದೆ. ಮಾತಾಡ್ತೀನಿ. ಮುಖ್ಯವಾಗಿ ಇಲ್ಲಿ ಜೊಂಡು ಈ ಹಿಂದೆ ಕೂಡ ನಾವು ವೀಕ್ಷಣೆ ಮಾಡಿದಾಗ ಅದ್ರ ಬಗ್ಗೆ ನಾವು ಮಾತನಾಡಿದ್ದು. ಅದು ನಮ್ಮ ಮೇಜರ್ ಇರಿಗೇಷನ್ ದೊಡ್ಡ ನೀರಾವರಿ ಇಲಾಖೆಗೆ ಬರ್ತದೆ. ಆದ್ದರಿಂದ ಆ ಒಂದು ಇಲಾಖೆಗೆ ಆಗಲೇ ನಾವು ಅವ್ರಿಗೆ ಕೂಡ ತಿಳಿಸಿದ್ದೇವೆ. ಎಲ್ಲ ನಮ್ಮ ಇಂಜಿನಿಯರ್ಸ್ ಕೂಡ ಇದಕ್ಕೆ ಯಾವ ರೀತಿ ಒಂದು ಪ್ರಾಜೆಕ್ಟನ್ನು ಮಾಡುವುದು ಅನ್ನೋ ನಿಟ್ಟಿನಲ್ಲಿ ಅವರು ಪ್ರಾಜೆಕ್ಟ್ ಪ್ಲ್ಯಾನನ್ನು ಮಾಡಿದ್ದಾರೆ. ಅದರಂತೆ ಮಾನ್ಯ ಸಚಿವರ ಹತ್ರ ನಾವು ಇದ್ರ ಬಗ್ಗೆ ಈ ವಿಷಯವನ್ನು ಮಾಡಿ ಈ ಜೊಂಡಿಗೆ ಯಾವ ರೀತಿ ನಾವು ಒಂದು ಪರ್ಮನೆಂಟ್ ಸೊಲ್ಯೂಷನ್ ಇದಕ್ಕೆ ಆಗಬೇಕಾಗ್ತದೆ. ಯಾಕಂದರೆ ಈಗಾಗಲೇ ಕರಡೆ ಕೇಶವಮೂರ್ತಿ ಸಾಹೇಬರು ಮಾತಾಡ್ತಾ ಹೇಳಿದ್ರು, ಇಲ್ಲಿ ಆಪೋಸಿಟ್ ಸೈಡ್ ಕೂಡ ಹೆಜ್ಗೆ ಆ ಸಮೀಪದಲ್ಲೂ ಅವರು ಸೋಪಾನ ಮಾಡಿದರೆ ನಂತರ ಪೂರ್ತಿ ಜೊಂಡು ಬೆಳೆದಿರೋದು ತಮ್ಮ ಕಣ್ಣಿಗೆ ಕಾಣಿಸ್ತದೆ. ಅದೇ ರೀತಿ ಇಲ್ಲೂ ಕೂಡ ಅದೇ ರೀತಿ ಆಗಿದೆ, ಜೊಂಡು ಬೆಳ್ಕೊಂಡಿದೆ. ಅದನ್ನು ಒಂದು ಪರ್ಮನೆಂಟ್ ಸೊಲ್ಯೂಷನ್ನ ನಾವು ಕಂಡುಹಿಡ್ಕೊಂಡು ಯಾವಾಗ ಈ ಜೊಂಡು ಬೆಳೀಲಿಕ್ಕೆ ಶುರು ಆಗ್ತದೆ ಆ ಫ್ಲಡ್ ಬಂದ ಸಂದರ್ಭದಲ್ಲಿ ಅದೊಂದೇನೋ ಹೇಳ್ತಾರಲ್ಲ, ಅದು ಮೆಷಿನು ಮೆಷಿನರಿ ಆಪ್ರೇಷನ್ನ
ಕೋಸ್ಟಲ್ ಏರಿಯಾದಲ್ಲಿ ಅದು ಬೋಟಲ್ಲಿ ಬ್ಲೇಡ್ಸ್ ಇರುತ್ತೆ, ಆರ್ಡರ್ ಮಾಡಿಬಿಡಿ, ಎಲ್ಲ ಜೊಂಡು ತೇಲ್ಕೊಂಡು ಹೊಟ್ಟೋಗುತ್ತೆ ಫ್ಲಡ್ಡಿಂಗಲ್ಲಿ.
ಸೊ ಅಂಥ ಒಂದು ಸಿಸ್ಟಮನ್ನು ಇಲ್ಲಿ ನಾವು ಅನುಷ್ಠಾನ ತರಲಿಕ್ಕೆ ಆಗಲೇ ಪ್ರಾಜೆಕ್ಟ್ ರಿಪೋರ್ಟ್ ಕೂಡ ಮಾಡಿಸಿದ್ದೇವೆ.
ಅತಿ ಶೀಘ್ರದಲ್ಲಿ ಹಂತ ಹಂತವಾಗಿ ಆ ಕಾಮಗಾರಿಯನ್ನು ಕೂಡ ನಾವು ಮಾಡ್ಕೊಳ್ಳೋಂಥ ವ್ಯವಸ್ಥೆ ಆಗ್ತದೆ. ಇದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸ್. ಈಗ ಮೊದಲನೇದಾಗಿ ನಮ್ಮ ದೇವರಾಜ್ ಸರ್ ಅವರ ಮನವಿಯಂತೆ ಇಲ್ಲಿ ಸೋಪಾನ ಕಟ್ಟೆಯನ್ನು ನಿರ್ಮಾಣ ಮಾಡಲಿಕ್ಕೆ ನಾವು ವಿಚಾರ ಪಟ್ಟಿದ್ದೇವೆ. ಹಿಂದೆ ಒಂದು ಘಟನೆ ಆಯಿತು, ಈ ಕರಳೆ ಕೇಶವಮೂರ್ತಿ ಸರ್ ಅವರು ಮಾತನಾಡಿದ್ರು. ಆ ಘಟನೆ ಬಳಿಕ ಇಲ್ಲಿ ಯಾರು ಭಕ್ತಾದಿಗಳು ಬರ್ತಾರೆ, ಪ್ರತ್ಯೇಕವಾಗಿ ಅವ್ರಿಗೆ ಇಲ್ಲೇ ಒಂದು ಅವಕಾಶವನ್ನು ಮಾಡಿಕೊಟ್ಟು ಒಂದು ಅನುಕೂಲ ಮಾಡಿಕೊಳ್ಳೋಣ ಅಂತ ಈ ಕಾಮಗಾರಿನ ತುರ್ತಾಗಿ ನಾವು ತಗೊಂಡು ನಿರ್ಮಾಣವನ್ನು ಮಾಡಿಕೊಡ್ಲಿಕ್ಕೆ ಇವತ್ತು ಕಾಮಗಾರಿಗೆ ಚಾಲನೆಯನ್ನು ನೀಡಿದ್ದೇವೆ. ಒಂದು ಕಾರ್ಯಕ್ರಮಕ್ಕೆ ತಾವು ಕೂಡ ಎಲ್ಲರೂ ಆಗಮಿಸಿ ಕಾರ್ಯಕ್ರಮ ನೆರವೇರಿಸ್ಕೊಟ್ಟಿದ್ದೀರ. ನಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರಳೆ ಕೇಶವಮೂರ್ತಿ ಸಾಹೇಬರು, ಅದೇ ರೀತಿ ನಮ್ಮ ಮುಖ್ಯಸ್ಥರಾದಂಥ ದೇವರಾಜ್ ಸರ್ ಅವರು, ಎಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು, ನಮ್ಮ ಶಂಕರ್ ಅವರು, ಕುರಟ್ಟಿ ಮಹೇಶ್ ಅವರು, ಹಾಗೆ ನಗರಸಭಾ ಸದಸ್ಯರುಗಳು, ನಮ್ಮ.